ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿ ಬಗ್ಗೆ ನಾವು ಈ ಹಿಂದೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀವಿ. ಇವತ್ತು ಕಂಪನಿ ತನ್ನ Q3 result ಅನ್ನು ಅನೌನ್ಸ್ ಮಾಡಿದೆ. ನಾವು ರಿಸಲ್ಟ್ ಅನ್ನು ನೋಡಿಕೊಂಡು ಉಳಿದ ವಿಚಾರಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನೋಡೋದಾದ್ರೆ KPI green energy. ಕಳೆದ ಒಂದು ವಾರದಿಂದ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇವತ್ತು ಕೂಡ ಓಪನಿಂಗ್ ಡೌನ್ ಅಲ್ಲೇ ಇತ್ತು. ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿತ್ತು. ಸೊ ಅದರ ನಂತರ ರಿಸಲ್ಟ್ ಬಂತು. ರಿಸಲ್ಟ್ ಬಂದ ಮೇಲೆ ನೋಡಬಹುದು, ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಬನ್ನಿ, ರಿಸಲ್ಟ್ ನೋಡ್ಕೊಂಡು ಬರೋಣ. ಮೊದಲು ಗೆಳೆಯರ, ಕಂಪನಿಯ ಕನ್ಸಾಲಿಡೇಟೆಡ್ ರಿಸಲ್ಟ್ ಅನ್ನ ನಾನು ಓಪನ್ ಮಾಡಿದ್ದೀನಿ. ಈಗ ನಾವು ಡೈರೆಕ್ಟ್ ಆಗಿ ಟೋಟಲ್ ಇನ್ಕಮ್ ಹೋಗೋಣ. ನೋಡಬಹುದು, ಹಿಂದಿನ ವರ್ಷ 17,966 ಲಕ್ಷ ಇತ್ತು. ಇದೆಲ್ಲ ಕೂಡ ಲಕ್ಷಗಳಲ್ಲಿದೆ ಅಮೌಂಟ್. ಹಾಗಾಗಿ ನಾನು ಲಕ್ಷ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ. 21,595 ಲಕ್ಷ ಇತ್ತು ಹಿಂದಿನ ಕ್ವಾರ್ಟರ್ ಅಲ್ಲಿ. ಈಗ 33,132 ಲಕ್ಷ ತಲುಪಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ರೆವಿನ್ಯೂ ನಲ್ಲಿ. ಬರೀ ರೆವಿನ್ಯೂ ನೋಡಿದ್ರೆ ನಮ್ಮ ಕೆಲಸ ಮುಗಿಯೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕಾಗುತ್ತೆ. ಎಕ್ಸ್ಪೆನ್ಸಸ್ ನೋಡಬಹುದು, 13,711 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 17,206, ಈಗ 25,955ಕ್ಕೆ ತಲುಪಿದೆ. ಸೊ ಅದರ ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಬರುತ್ತೆ. So without any adjustment pure profit ಅಂತ ಕೂಡ ಕರಿಬಹುದು ಇದನ್ನ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಇಂದ ಬಂದಿರುವಂತಹ ಲಾಭ. ಹಿಂದಿನ ವರ್ಷ 4,254 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 4,388, ಈಗ 7,177. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಅದರ ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ, ಟ್ಯಾಕ್ಸಸ್ ಬರುತ್ತೆ. ಸೊ ಟ್ಯಾಕ್ಸಸ್ ಎಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ವರ್ಷ 3,445 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 3,474, ಈಗ 5,060. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ನಂತರ ನಾವು EPS ಅಲ್ಲೂ ಕೂಡ ನೋಡೋದಾದ್ರೆ ಸೇಮ್ ಅದೇ ರೀತಿ ಇಂಪ್ರೂವ್ಮೆಂಟ್ಸ್ ಎಲ್ಲೂ ಕೂಡ ಇರುತ್ತೆ. ಯಾಕಂದ್ರೆ ನೆಟ್ ಪ್ರಾಫಿಟ್ ಇಂದಾನೆ ಕಂಪನಿಯ EPS ಅನ್ನು ಕೂಡ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಸೊ ಅದೇ ರೀತಿಯ ಇಂಪ್ರೂವ್ಮೆಂಟ್ಸ್ ಇಲ್ಲೂ ಕೂಡ ಇರುತ್ತೆ. 9.54 ಇಂದ 9.62, ಈಗ 13.73. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಓವರ್ ಆಲ್ KPI green ಕೊಟ್ಟಿದೆ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ಕಣ್ಣಾಡಿಸೋದಾದ್ರೆ ನಾವು ನೋಡಬಹುದು, revenue from sales of power and solar power plant ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. 17,848, 21,416, 32,984. ಹಾಗೆ revenue from sales of plot ಅದರಿಂದ 26 ಬಂದಿದೆ. ಇಲ್ಲೇನು ಇಂಪ್ರೂವ್ ಆಗಿಲ್ಲ, ಡೌನ್ ಫಾಲ್ ಇದೆ. ಬಟ್ ಕಂಪನಿಯ ಕೋರ್ ಬಿಸ್ನೆಸ್ ಏನಿದೆ ಅಲ್ಲಿ ಒಳ್ಳೆ ಇಂಪ್ರೂವ್ ಕಂಡಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ KPI green ನ ನಂಬರ್ ತುಂಬಾನೇ ಚೆನ್ನಾಗಿರುವಂತ ನಂಬರ್ಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಹಾಗಾಗಿನೇ ಇವತ್ತು ಸ್ಟಾಕ್ ಅಲ್ಲೂ ಕೂಡ 5% ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಕಂಪನಿ ಹಿಂದೆ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿತ್ತು, ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಬಂದಿದೆ. ಈಗ ನಾವು BSE website ಅಲ್ಲಿ KPI green energy open ಮಾಡಿದ್ರೆ, ಇಲ್ಲಿ ಕಾರ್ಪೊರೇಟ್ ಆಕ್ಷನ್ಸ್ ಗೆ ಬಂದ್ರೆ ನೋಡಬಹುದು ನೀವು ಇಲ್ಲಿ ಬೋನಸ್ ಇಶ್ಯೂ 1:2. ಅಂದ್ರೆ ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಹಾಗೆ ಡೇಟ್ ಕೂಡ ನೋಡಬಹುದು, 15/2/2024. ಅಂದ್ರೆ ನಾಳೆನೆ ಎಕ್ಸ್ ಡೇಟ್. ಸೊ ನಾಳೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ ನಾಳೆ ನೀವು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಈ ಸ್ಟಾಕ್ ಅನ್ನ ನೋಡಿದ್ರೆ ಸ್ವಲ್ಪ ಶಾಕ್ ಆಗ್ಬೋದು, ಯಾಕಂದ್ರೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ನಾಳೆ 2000 ನೋಡ್ಲಿಕ್ಕೆ ಸಿಗೋದಿಲ್ಲ, ಯಾಕಂದ್ರೆ ಎಕ್ಸ್ ಡೇಟ್ ಇರೋದ್ರಿಂದ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ, ಇದು ಕಡಿಮೆ ಆಗುತ್ತೆ. ಸುಮಾರು 1300 ಚಿಲ್ಲರೆ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ ನಾಳೆ ಈ ಸ್ಟಾಕ್ ಪ್ರೈಸ್, ಯಾಕಂದ್ರೆ ಎಕ್ಸ್ ಡೇಟ್ ಇರೋದ್ರಿಂದ ಅಡ್ಜಸ್ಟ್ ಆಗುತ್ತೆ. ಹಾಗೆ ಇಲ್ಲಿವರೆಗೂ, ಅಂದ್ರೆ ಇವತ್ತಿನವರೆಗೂ ಯಾರೆಲ್ಲ ಈ ಸ್ಟಾಕ್ ಅನ್ನ ಬೈ ಮಾಡಿರ್ತಾರೋ ಅವ್ರಿಗೆಲ್ರಿಗೂ ಕೂಡ ಬೋನಸ್ ಶೇರು ಸಿಗುತ್ತೆ. ಬಟ್ ನಾಳೆ ಬೈ ಮಾಡೋರ್ಗೆ ಸಿಗೋದಿಲ್ಲ, ಯಾಕಂದ್ರೆ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ ಬೆಳಗ್ಗೆನೆ. ಹಾಗೆ ನಾವು ಕಂಪನಿ ಬಗ್ಗೆ ಅಂತೂ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ನೋಡಬಹುದು, 8,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case last one year performance ಅನ್ನು ನೋಡಿದ್ರೆ 350% ರಿಟರ್ನ್ಸ್ ಅನ್ನ ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5574% maximum performance ಕೂಡ ನೋಡಬಹುದು. ಆಲ್ ಟೈಮ್ ಹೈ ಹತ್ರನೇ ಇದೆ ಈ ಸ್ಟಾಕ್. ಜೊತೆಗೆ ಕಂಪನಿ ಒಳ್ಳೆ ನಂಬರ್ಸ್ ಅನ್ನು ಕೂಡ ಪ್ರೆಸೆಂಟ್ ಮಾಡಿದೆ. ಅದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ ಕಂಪನಿಯ ನಂಬರ್ಸ್ ಅಲ್ಲಿ ಏನಾದ್ರೂ ಸ್ವಲ್ಪ ಆಚೀಚೆ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಇನ್ನೂ ಕೆಳಗಡೆ ಬರುವಂತ ಚಾನ್ಸಸ್ ಇರ್ತಾ ಇತ್ತು. ಯಾಕಂದ್ರೆ ಲಾಸ್ಟ್ ಒನ್ ವೀಕ್ ಇಂದ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತಾ ಇತ್ತು ಕಂಪನಿ. ನೋಡಬಹುದು, 9% ಡೌನ್ ಇದೆ ಇವತ್ತಿನ ರಿಕವರಿ ನಂತರ. ಹಾಗೆ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹೈಯಿಂದ ನೋಡಬಹುದು, 17%, 18% ಡೌನ್ ಆಗಿತ್ತು. ಅದರ ನಂತರ ಇವತ್ತು ಸ್ವಲ್ಪ ಮಟ್ಟಿಗೆ ರಿಕವರಿ ಕೂಡ ಕಂಡು ಬಂದಿದೆ. ಹಾಗೆ ರ್ಯಾಲಿಗೆ ತಕ್ಕಂತ ನಂಬರ್ಸ್ ಅನ್ನು ಕೂಡ ಪ್ರೆಸೆಂಟ್ ಮಾಡಿದೆ. ಹಾಗಂತ ಸ್ಟಾಕ್ ಬೀಳೋದೇ ಇಲ್ಲ ಅಂತಲ್ಲ, ಬೀಳ್ಬೋದು, ಕರೆಕ್ಷನ್ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು. But as a long term investor ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ಆರಾಮಾಗಿ ಹೋಲ್ಡ್ ಮಾಡಬಹುದು ಆ ರೀತಿಯ ನಂಬರ್ಸ್. ಹಾಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2019ರಿಂದ ಡೇಟಾ ಇದೆ, ನೋಡಬಹುದು. ಸೇಲ್ಸ್ ಅಲ್ಲಿ 34, 59, 102, 230, 644, ಈಗ 917. ಕಂಪನಿಯ ಸೇಲ್ಸ್ ಅಲ್ಲಿ ಲಾಸ್ಟ್ 6 ಇಯರ್ಸ್ ಅಲ್ಲಿ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿದೆ ಅಂತ. ಅದರ ನಂತರ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪಾಸಿಟಿವ್ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, 9, ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು 6, ಅದರ ನಂತರ 22, 43, 110, ಈಗ 150 ಕೋಟಿ ತಲುಪಿದೆ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ರಿಟರ್ನ್ ಆನ್ ಎಕ್ವಿಟಿ ನೋಡೋದಾದ್ರೆ ಅಪ್ ಟು 3 ಇಯರ್ಸ್ ಅವೈಲೇಬಲ್ ಇದೆ, 53 ಹಾಗೂ 39 ಇದೆ, ಚೆನ್ನಾಗೇ ಇದೆ. CAGR ಅಂತೂ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗಾಗಿ ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ. ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ನಂಬರ್ಸ್ ಇರೋದ್ರಿಂದ ಇಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಾಣುತ್ತೆ. ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಓವರ್ ಆಲ್ ಕ್ವಾಂಟಿಟೇಟಿವ್ ಮೆಟ್ರಿಕ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅದರ ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 53% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs around 6% holding ಇಟ್ಟಿದ್ದಾರೆ. ಅದು ಇತ್ತೀಚೆಗೆ ನೋಡಬಹುದು, ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಇಂದ ಕೂಡ ಕಂಟಿನ್ಯೂಸ್ ಆಗಿ ಬೈ ಮಾಡಿದ್ದಾರೆ ಈ ಸ್ಟಾಕ್ ಅನ್ನು. DIIs last quarter ಅಲ್ಲಿ, ಅಂದ್ರೆ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ 2% ಬೈ ಮಾಡಿದ್ದಾರೆ. Public holding 38 to 39% holding ಇದೆ. ಇದನ್ನ ನಾವು ಡಿಸೆಂಟ್ ಶೇರ್ ಹೋಲ್ಡಿಂಗ್ ಅಂತ ಹೇಳಿಕ್ ಆಗದೆ ಇದ್ರು ಕೂಡ, ಬಟ್ ಇತ್ತೀಚೆಗೆ FIIs and DIIs ಈ ಕಂಪನಿ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. FIIs ಅಂತೂ ಲಾಸ್ಟ್ 2022 ಮಾರ್ಚ್ ಇಂದ ಕೂಡ ಈ ಕಂಪನಿಯಲ್ಲಿ ಹೋಲ್ಡಿಂಗ್ ಅನ್ನ ತಗೊಂಡಿದೆ. ಸೊ ನಂತರ ಕೆಲವೊಂದ್ ಕಡೆ ಶೇರ್ ಸೇಲ್ ಕೂಡ ಮಾಡಿದ್ದಾರೆ, ಮತ್ತೆ ಬೈ ಕೂಡ ಮಾಡಿದ್ದಾರೆ. ಸೊ ಪ್ರೀವಿಯಸ್ ಕ್ವಾರ್ಟರ್ ಅಲ್ಲೂ ಕೂಡ ಸ್ವಲ್ಪ ಹೋಲ್ಡಿಂಗ್ ಅನ್ನ ಬೈ ಮಾಡಿದ್ದಾರೆ. ಸೊ ನಾವಂತೂ ಲಾಸ್ಟ್ 1-1.5 ವರ್ಷದಿಂದ ಕೂಡ ಕವರ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ 2 ಇಯರ್ಸ್ ಅಂತಾನೆ ಹೇಳ್ಬೋದು. ಆಗಿಂದ ಕೂಡ ನಾನು ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನ. ಯಾಕಂದ್ರೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಹಾಗೆ ಸ್ಟಾಕ್ PE ನೋಡಬಹುದು. PE ratio ನೋಡುವಂತವ್ರು, ನಾವಂತೂ ಇದನ್ನ ಕನ್ಸಿಡರ್ ಮಾಡೋದಿಲ್ಲ, ಬಟ್ ತುಂಬಾ ಜನ ನೋಡ್ತಾರೆ. ಅಂತವ್ರು 53 ಇದೆ. ಬಟ್ ಸ್ಟಾಕ್ PE ನೋಡಿ ಡಿಸಿಷನ್ ತಗೊಳ್ಳೋದಲ್ಲ, ಸ್ಟಾಕ್ PE ನೋಡಿ ಇಂಡಸ್ಟ್ರಿ PE ಕೂಡ ನೋಡ್ಬೇಕು. ಯಾಕಂತಂದ್ರೆ ಕೆಲವೊಂದ್ಸಲ ನಾವು ಬರೀ ಸ್ಟಾಕ್ PE ನೋಡಿದ್ರೆ ನಮಗೆ ಪ್ರಾಪರ್ ವ್ಯಾಲ್ಯೂಯೇಷನ್ ಗೊತ್ತಾಗೋದಿಲ್ಲ. ಸೊ ಇಂಡಸ್ಟ್ರಿ PE ಗೆ ಕಂಪೇರ್ ಮಾಡ್ಬೇಕಾಗುತ್ತೆ. ಇಂಡಸ್ಟ್ರಿ PE ನೋಡಿದ್ರೆ 95 ಇದೆ. ಸೊ 95 ನೋಡಿದ್ರೆ 53 ಕಡಿಮೆನೇ ಇದೆ. ಸೊ ಸ್ಟಿಲ್ ಇಂಡಸ್ಟ್ರಿ PE ಗಿಂತ ಕಡಿಮೆ ಇರೋದ್ರಿಂದ ಸ್ವಲ್ಪ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. ಬಟ್ ಗ್ರೋತ್ ಇರುವಂತಹ ಕಂಪನಿಗಳಲ್ಲಿ ನಾವು PE ratio ನೋಡಿ ಡಿಸಿಷನ್ ತಗೊಳ್ಳಿಕ್ ಆಗೋದಿಲ್ಲ. ಗ್ರೋತ್ ಅನ್ನ ನೋಡ್ಬೇಕಾಗುತ್ತೆ. ಇದಂತೂ ತುಂಬಾನೇ ದೊಡ್ಡ ಮಟ್ಟದ ಗ್ರೋತ್ ಇರುವಂತ ಸೆಕ್ಟರ್. ಇಲ್ಲಿ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಕಂಪನಿ ಬಿಸ್ನೆಸ್ ಬಗ್ಗೆ ಕೂಡ ಇಲ್ಲೊಂದಷ್ಟು ಪಾಯಿಂಟ್ ಗಳನ್ನು ನೋಡಬಹುದು. Company provide solar power both as an independent power producer and engineering, procurement, construction services to captive power producers customer. ಹಾಗೆ ಇಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ನೀವು ಇಲ್ಲಿ ನೋಡಬಹುದು, company runs its entire business from its Bharuch plant. ಇದೊಂದು ನೆಗೆಟಿವ್ ಪಾಯಿಂಟ್ ಕೂಡ ಹೌದು. ಅಂದ್ರೆ ಇನ್ ಕೇಸ್ ಏನಾದ್ರೂ ಈ ಕಂಪನಿ ಈ ಪ್ಲಾಂಟ್ ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಕಂಪನಿಯ ಕಂಪ್ಲೀಟ್ ಬಿಸ್ನೆಸ್ ಸ್ಟಾಪ್ ಆಗುತ್ತೆ. ಅದೊಂದು ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಸೊ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಈ ರಿಸ್ಕ್ ಇದ್ದೇ ಇರುತ್ತೆ. ಅದನ್ನ ನಾವು ಬೇರ್ ಮಾಡಲೇಬೇಕಾಗುತ್ತೆ ಸಾಕಷ್ಟು ಸಣ್ಣ ಕಂಪನಿಗಳಲ್ಲಿ. ಸೊ ಅದೇ ರೀತಿಯ ರಿಸ್ಕ್ ಈ ಕಂಪನಿಯಲ್ಲೂ ಕೂಡ ಅಟ್ಯಾಚ್ ಆಗಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಜೊತೆಗೆ currently company has an installed capacity of 100 megawatt of solar power under IPP segment and 100 megawatt plus of EPC and CPP projects. ಇದಿಷ್ಟು ಕಂಪನಿಯ ಬಿಸ್ನೆಸ್ ಬಗ್ಗೆ ಒಂದಷ್ಟು ಮಾಹಿತಿ. ಇನ್ನೂ ಡೀಟೇಲ್ ಮಾಹಿತಿ ಇದೆ. ಒಂದ್ಸಲ ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ ಇದನ್ನ ಓದ್ಕೊಳ್ಬಹುದು. ಇಂಡಿಪೆಂಡೆಂಟ್ ಪವರ್ ಪ್ರೊಡ್ಯೂಸರ್ ಹಾಗೆ ಕ್ಯಾಪ್ಟಿವ್ ಪವರ್ ಪ್ರೊಡ್ಯೂಸರ್ ಸಂಬಂಧಪಟ್ಟಂತೆ. ಜೊತೆಗೆ ಆರ್ಡರ್ ಬುಕ್ ಕೂಡ ನೋಡಬಹುದು. ಅಂದ್ರೆ ಇದು FY 2022 ಇದೆ, ಅಪ್ಡೇಟೆಡ್ ಇಲ್ಲ. ಅಪ್ಡೇಟೆಡ್ ನೋಡ್ಬೇಕು ಅಂತಂದ್ರೆ ಕಂಪನಿಯ ವೆಬ್ಸೈಟ್ ಹೋಗಿ ನೋಡ್ಬೇಕಾಗುತ್ತೆ. ಇನ್ ಕೇಸ್ ಮೆನ್ಷನ್ ಮಾಡಿದ್ರೆ, ಮೆನ್ಷನ್ ಮಾಡಿಲ್ಲ ಅಂತಂದ್ರೆ ಲಾಸ್ಟ್ ಇಯರ್ ಆನ್ಯುವಲ್ ರಿಪೋರ್ಟ್ ಅನ್ನ ನೋಡ್ಬೇಕಾಗುತ್ತೆ. ಸೊ ನೋಡಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಅದನ್ನು ಕೂಡ ನೀವು ಸ್ಕ್ರೀನರ್ ವೆಬ್ಸೈಟ್ಗೆ ಬಂದ್ರೆ ನೋಡಬಹುದು. ಇಲ್ಲೇ ಕಂಪನಿಯ ವೆಬ್ಸೈಟ್ ಕೂಡ ಇರುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ kpigreenenergy.com ಹೋಗುತ್ತೆ. ಸೊ ಇಲ್ಲಿ ಬಂದು ಫೈನಾನ್ಷಿಯಲ್ಸ್ ಬಂದ್ರೆ ಸೊ ನಿಮಗೆ ಆನ್ಯುವಲ್ ರಿಪೋರ್ಟ್ ಸಿಗುತ್ತೆ. ಒಂದ್ಸಲ ಓದ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಪ್ರಯತ್ನ ಪಟ್ಟರೆ ಒಂದಷ್ಟು ಹೊಸ ವಿಚಾರಗಳು ಕಂಪನಿಗಳ ಬಗ್ಗೆ ಗೊತ್ತಾಗೋದು. ಅದನ್ನ ನೀವು ಪ್ರಾಕ್ಟಿಕಲಿ ಮಾಡಲೇಬೇಕು. ಮಾಡಿದ್ರೆ ಮಾತ್ರ ನೀವು ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ನಾವು 8-9 ನಿಮಿಷದಲ್ಲಿ, 10 ನಿಮಿಷದಲ್ಲಿ ತುಂಬಾ ವಿಷಯನ ತಿಳಿಸ್ಲಕ್ಕಂತೂ ಆಗೋದಿಲ್ಲ. ಸೊ ನೀವು ಕೂಡ ಪ್ರಯತ್ನ ಪಟ್ಟರೆ ಖಂಡಿತ ಒಳ್ಳೆ ವಿಚಾರಗಳು ಹೆಚ್ಚು ಹೆಚ್ಚು ಗೊತ್ತಾಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಜೊತೆಗೆ ನಾಳೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಸೊ ಅದರಿಂದ ಏನ್ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ನಿಮಗೆ ಒನ್ಸ್ ಬೋನಸ್ ಶೇರ್ಗಳು ಕ್ರೆಡಿಟ್ ಆದಾಗ ಆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಸೊ ಆಗ ನಿಮಗೆ ಪ್ರಾಪರ್ ರಿಟರ್ನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲ ಅಂದ್ರೆ ನಾಳೆ ಲಾಸ್ ಅಂತ ತೋರಿಸ್ತಾ ಇರುತ್ತೆ. ಬಟ್ ಅದಕ್ಕಾಗಿ ಯಾರು ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಹಾಗೆ ಬೋನಸ್ ಶೇರ್ಗಳು ಕ್ರೆಡಿಟ್ ಆಗ್ಲಿಕ್ಕೆ ಕೆಲವೊಂದ್ಸಲ ಒಂದು ವಾರ ಟೈಮ್ ತಗೊಳುತ್ತೆ, ಕೆಲವೊಂದ್ಸಲ 15 ದಿನ ತಗೊಳುತ್ತೆ, ಕೆಲವೊಂದ್ಸಲ ಒಂದು ತಿಂಗಳು ಕೂಡ ತಗೊಳುತ್ತೆ. ಹಾಗಾಗಿ ತಾಳ್ಮೆಯಿಂದ ಇರಿ, ಬೋನಸ್ ಶೇರ್ಸ್ ಕ್ರೆಡಿಟ್ ಆದೇ ಆಗುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ಇಷ್ಟು ವರ್ಷದ ಹಿಸ್ಟ್ರಿಯಲ್ಲಿ ಯಾವುದೇ ಕಂಪನಿಯ ಬೋನಸ್ ಶೇರ್ಸ್ ಕ್ರೆಡಿಟ್ ಆಗದೆ ಇದ್ದಂತ ಉದಾಹರಣೆ ಇಲ್ಲವೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆದ್ರೂ ಕೂಡ ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಅಷ್ಟೇ.
ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.